ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಪಾಣಿ ರೊಟ್ಟಿ ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ಇದು ಜೋಳದ ಹಿಟ್ಟು. ಜೋಳದ ಹಿಟ್ಟಿಗೆ ನಾನು ಒಂದು ಇಡಿಯಷ್ಟು ರಾಗಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ರಾಗಿ ಹಿಟ್ಟು ಆಪ್ಷನಲ್ಲು, ಬೇಕು ಅಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಪರವಾಗಿಲ್ಲ, ಸ್ಕಿಪ್ ಮಾಡಿಬಿಡಿ. ಮತ್ತು ಅಕ್ಕಿ ಹಿಟ್ಟು ಅಕ್ಕಿ ಹಿಟ್ಟು ನಾನು ಒಟ್ಟು ಒಂದು ಹದಿನೈದು ಪಾಣಿ ರೊಟ್ಟಿ ಮಾಡ್ತಾಯಿರೋದು. ಅಕ್ಕಿ ಹಿಟ್ಟು ನಾನು ಒಂದೂವರೆ ಲೋಟದಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಒಂದೂವರೆ ಲೋಟದಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಳ್ಳೋಣ. ಇದು ನಮ್ಮ ಅಜ್ಜಿ ಮಾಡ್ತಿದ್ರು. ಅದು ಈಗ ಟ್ರಿಪ್ಪಿಗೆ ಹೋಗೋದ್ರಿಂದ ನಾನು ಓಂ ಶಕ್ತಿ ಮಾಲೆ ಹಾಕಿಸ್ಕೊಳ್ತಾ ಇದ್ದೀನಿ. ಅದಕ್ಕೆ ಟ್ರಿಪ್ಪಿಗೆ ಹೋಗೋದ್ರಿಂದ ಆ ಕಡೆ ಎಲ್ಲ ಅಡುಗೆ ಊಟ ಎಲ್ಲ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ನಾನು ಪಾಣಿ ರೊಟ್ಟಿ ಮಾಡ್ಕೊಯ್ತಿದ್ದೀನಿ. ಈ ಲೋಟದಲ್ಲಿ ಒಂದೂವರೆ ಲೋಟ ಅಕ್ಕಿ ಹಿಟ್ಟು, ಗೋದ್ ಜೋಳದ ಹಿಟ್ಟು ಅರ್ಧ ಲೋಟ, ಮತ್ತು ಇದನ್ನ ಒಂದು ಮುಷ್ಟಿ ಮಾತ್ರ ರಾಗಿ ಹಿಟ್ಟು ಹಾಕೊಳ್ಳೋಣ, ಏಕೆ ಅಂದರೆ ಅದು ಟೇಸ್ಟ್ ಕೊಡುತ್ತೆ ಅನ್ನೋಕ್ಕೋಸ್ಕರ. ನೋಡಿ, ಪುಟ್ಟಳ್ಳು ಪುಟ್ಟಳ್ಳು ಇದನ್ನು ನಾವು ಹುರಿದ್ಬಿಟ್ಟು ಕೆಂಪುಗೆ ರೆಡಿ ಮಾಡ್ಕೊಂಡಿದ್ದೀನಿ. ಒಂದೆರಡು ಸ್ಪೂನು ಕಡಲೆ ಬೀಜ, ಎರಡು ಸ್ಪೂನು. ಇದು ಹುಚ್ಚೆಳ್ಳು ಹುಚ್ಚೆಳ್ಳು ನಾನು ಒಂದು ಅರ್ಧ ಲೋಟ ತಗೊಂಡಿದ್ದೀನಿ, ಅಷ್ಟಕ್ಕೆಲ್ಲ ಬೇಕಲ್ಲ. ಇದನ್ನು ಹುರಿದು ರೆಡಿ ಮಾಡ್ಕೊಂಡಿದ್ದೀನಿ. ಮೆಣಸು ಮತ್ತು ಜೀರಿಗೆ ಇದನ್ನು ಸ್ವಲ್ಪ ಬೆಚ್ಚಗೆ ಮಾಡಿ ರೆಡಿ ಮಾಡಿಟ್ಟಿದ್ದೀನಿ. ಹುಳ್ಳಿಕಾಳು ಮೇಯ್ನು ಇಂಗ್ರೀಡಿಯೆಂಟ್ಸು ಹುಳ್ಳಿಕಾಳು. ಈ ಹುಳ್ಳಿಕಾಳನ್ನ ಕೆಂಪುಗಾಗೋಂಗೆ ಹುರ್ಕೊಂಡು ರೆಡಿ ಮಾಡ್ಕೊಳ್ಳೋಣ. ಅದನ್ನು ನಾನು ಮುಕ್ಕಾಲು ಲೋಟ ತಗೊಂಡಿದ್ದೀನಿ. ಇಷ್ಟನ್ನು ಪುಡಿ ಮಾಡ್ಕೊಳ್ಳೋಣ ಮಿಕ್ಸಿಗೆ ಹಾಕ್ಕೊಂಡು. ಎಲ್ಲ ಒಟ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಹುಳ್ಳಿಕಾಳು ಮಾತ್ರ ಹಾಕ್ಕೊಳ್ತಾ ಇಲ್ಲ ನಾನು. ನೋಡಿ ನೋಡಿ ತೋರಿಸ್ತೀನಿ. ಹುಚ್ಚೆಳ್ಳು ಇದು ಎಲ್ಲ ನೋಡಿ, ಈ ಥರ ದದ್ದದಕ್ಲು ಪುಡಿ ಪುಡಿ ಆಗಬೇಕಿದು. ಕಡಲೆ ಬೀಜ ಎಲ್ಲ ನೋಡಿ ಇಲ್ಲಿಲ್ಲೇ ಇದೆ ನೋಡಿ. ಈ ಥರ ಮುಕ್ಕಾಲಸಿ ಪುಡಿಯಾಗಿರೋದ ಇದನ್ನು ಹಾಕ್ಕೊಳ್ತಾ ಇದ್ದೀನಿ ಇದಕ್ಕೆ. ನೋಡಿ, ಹಾಕ್ಕೊಂಡು ಇದನ್ನು ನೀಟಾಗಿ ಕಲಸಿ ರೆಡಿ ಮಾಡ್ಕೊಳ್ಳೋಣ. ಈಗ ಹುಳ್ಳಿಕಾಳು ಪುಡಿ ಮಾಡ್ಕೊಳ್ಳೋಣ. ನೋಡಿ, ಹುಳ್ಳಿಕಾಳು ಹಾಕ್ಕೊಂಡಿದ್ದೀನಿ. ಇದನ್ನು ಈಗ ದಪ್ಪ ದಪ್ಪಾಗಿ ಪುಡಿ ಮಾಡ್ಕೊಳ್ಳೋಣ. ನಾನು ಹುಳ್ಳಿಕಾಳು ಜೊತೆಗೆ ಒಂದೆರಡು ಬೆಳ್ಳುಳ್ಳಿ ಸಿಪ್ಪೆ ಸಮೇತ ಹಾಕ್ಕೊಳ್ತಾ ಇದ್ದೀನಿ. ಎರಡು ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ನೋಡಿ, ಈ ಥರ ಈ ಥರ ಸಿಪ್ಪೆ ಎಲ್ಲ ಈ ಥರ ರೊಟ್ಟಿ ಇದರಲ್ಲಿ ಕಾಣ್ತಾ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ದದ್ದದಕ್ಲು ಪುಡಿ ಮಾಡ್ಕೊಬೇಕು. ಈ ಥರ ಮಾಡಿಬಿಟ್ಟು ಇದಕ್ಕೆ ಹಾಕೊಳ್ಳೋಣ. ಇದೇನಕ್ಕೆಲ್ಲ ಹುರಿದ್ಬಿಟ್ಟು ಮಾಡ್ತಾರೆ ಅಂದರೆ, ನಾವು ಒಂದು ವಾರ ತಿಂಗ್ಳುಗಟ್ಟಲೆ ಇಟ್ರೂ ಇದೇನಾಗಲ್ಲ. ನಾವು ಹೋಗ್ತಿರೋದು ನಾಲ್ಕು ದಿವಸ ಇರೋದ್ರಿಂದ ಓಂ ಶಕ್ತಿಗೆ ನನಗಿದು ಎಲ್ಲ ನಮಗೆ ಅವಶ್ಯಕತೆ ಇರೋದ್ರಿಂದ ನಾನೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಸ್ವಲ್ಪ ಖಾರ ಮತ್ತು ಉಪ್ಪು ಹಾಕ್ಕೊಳ್ಳೋಣ. ಅಷ್ಟು ಹಾಕ್ಕೊಂಡು ನಾವು ನೀರಲ್ಲಿ ಕಲಸಿಡೋಣ. ತಣ್ಣೀರಲ್ಲೇ ಕಲಸಿ, ಯಾಕೆಂದರೆ ಬಿಸಿನೀರು ಸ್ಮೂತ್ ಬರುತ್ತೆ. ತಣ್ಣೀರಾದರೆ ಸ್ವಲ್ಪ ಗಟ್ಟಿಗೆ ಇರಬೇಕು ಇದು, ಅದಕ್ಕೋಸ್ಕರ ಹೇಳ್ತಾ ಇರೋದು. ನೀಟಾಗಿ ಕಲಸಿ ಇದನ್ನು ರೆಡಿ ಮಾಡ್ಕೊಳ್ಳೋಣ.
ನೋಡಿ, ಇದಕ್ಕೆ ಈಗ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಬೇಕಷ್ಟು ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಸ್ವಲ್ಪ ಉಪ್ಪು ಕಡಿಮೆನೇ ಇರಲಿ, ಯಾಕೆಂದರೆ ಜರ್ನಿ ಮಾಡುವಾಗ ತಿನ್ನೋದಲ್ವ, ಸ್ವಲ್ಪ ನೀರು ಜಾಸ್ತಿ ಕುಡಿಸ್ಬಿಡುತ್ತೆ. ಮತ್ತು ಖಾರ ಪುಡಿ, ಮೆಣಸು ಹಾಕಿರೋದ್ರಿಂದ ಸ್ವಲ್ಪ ನೋಡಿ ಖಾರ ಹಾಕ್ಕೊಳ್ಳಿ. ಹಾಕ್ಬಿಟ್ಟು ಇದು ಮಿಕ್ಸ್ ಮಾಡಾದಮೇಲೆ ನಾವು ತಣ್ಣೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಇದು ನೋಡಿ ಮಾಡಿ ತುಂಬ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ ನಿಮಗೆಲ್ಲ. ನಮಗೆಲ್ಲ ತುಂಬ ಇಷ್ಟ, ನಮ್ಮ ಅಜ್ಜಿ ಮಾಡಿಕೊಡ್ತಿದ್ರು ಅದು. ನಮಗೆ ಅದು ಗ್ಯಾಪ್ನಾಗಿ ಈ ಸಲ ನಾನು ಮಾಡ್ಕೊ ಹೋಗ್ತಾಯಿದ್ದೀನಿ. ಪಾಣಿ ರೊಟ್ಟಿ ಅಂತ ಇದ್ರ ಹೆಸರು. ನೋಡಿ, ನಾನು ತಣ್ಣೀರು ಹಾಕ್ಕೊಂಡೆ ಕಲಿಸ್ತಾ ಇದ್ದೀನಿ. ತಣ್ಣೀರು ಹಾಕೊಂಡ್ರೆ ಸ್ವಲ್ಪ ಗಟ್ಟಿ ಬರುತ್ತಲ್ಲ, ಒಂದು ವಾರ ಟ್ರಿಪ್ಪಿಗೆ ಹೋಗೋದ್ರಿಂದ ಅದು ಸ್ವಲ್ಪ ಬೂಷ್ಣು ಬರೋದು ಆ ಥರ ಏನೂ ಆಗಲ್ಲ. ಈ ಥರ ತಣ್ಣೀರಲ್ಲೇ ಕಲಿಸ್ಕೊಳ್ಳಿ. ಮನೆಯಲ್ಲೇ ತಿಂತೀನಿ ಅಂದರೆ ಸ್ವಲ್ಪ ಬಿಸಿನೀರಲ್ಲಿ ಇದು ಮಾಡ್ಕೊಳ್ಳಿ. ನೋಡಿ, ಈ ಥರ ಮಿತ್ಕೊಂಡ್ಬಿಟ್ಟು ನಾವು ಸ್ವ ಸ್ವಲ್ಪನೇ ತೊಗೊಬೇಕು ಇದನ್ನು. ರೊಟ್ಟಿ ಹಿಟ್ಟು ಮಾಡ್ತೀವಲ್ಲ ಅಷ್ಟಲ್ಲ, ಅದಕ್ಕಿಂತ ಸ್ವಲ್ಪ ಕಡಿಮೆ. ನೋಡಿ, ಚಿಕ್ಕದಾಗಿ ಮಾಡ್ಕೊಬೇಕು. ನೋಡಿ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈಗ ತಟ್ತಾ ಇದ್ದೀನಿ. ಈಗ ನೋಡಿ, ಈಗ ತಟ್ಟಿ ಹಾಕಿದ್ದೀನಿ. ಇವಾಗ ಈ ಥರ ಒಂದು ಸೈಡ್ ಬೆಂದಿದೆ ನೋಡಿ. ನೋಡಿ, ಈ ಕಲರ್ ಬರುತ್ತೆ. ನೀವು ಅದು ನಾವು ರೊಟ್ಟಿ ಬೇಯ್ತಾ ಇರುವಾಗಲೇ ಎಷ್ಟು ಘಮ ಘಮ ಅಂತಿದೆ ಗೊತ್ತಾ, ತುಂಬ ಚೆನ್ನಾಗಿದೆ. ಅದರಲ್ಲಿ ಒಂದು ಸೈಡ್ ಬೆಂದ ಮೇಲೆ ನೋಡಿ, ಈ ಥರ ನಾವು ಮೊದಲೆಲ್ಲ ಹಿಂದಿನ ಕಾಲದಲ್ಲಿ ಒಲೆ ಮೇಲೆ ಹಿಂಗೆ ಇಟ್ಕೊಳೋರು, ಈಗ ಒಲೆ ಇಲ್ದಿರೋದ್ರಿಂದ ಈ ಥರ ಮಾಡ್ಕೊಬೇಕು. ಈ ಥರ ಗ್ರಿಲ್ಸ್ ಇರುತ್ತಲ್ಲ, ಅದರಲ್ಲಿ ಇದು ಮಾಡಿಕೊಂಡು, ಇಲ್ಲಾಂದ್ರೂ ಹಂಗೆ ಮಾಡ್ಕೊಳ್ಳಿ, ಏನಾಗಲ್ಲ, ಒಂದೊಂದು ದಿನದ ಮಟ್ಟಿಗಲ್ವಾ. ಈ ಥರ ಎಲ್ಲ ಬಿಸಿ ಮಾಡ್ಕೊಂಡು ಚೆನ್ನಾಗಿ ಹಂಗೇನೆ ಗ್ಯಾಸ್ ಮೇಲೆ ಇಟ್ಬಿಡ್ಬೇಕು ಒಂದು ಸೈಡಿಗೆ. ಒಂದು ಸೈಡಿಗೆ ಗ್ಯಾಸ್ ಮೇಲೆ ಇಟ್ಟಿದ್ರೆ ಅದು ಗರಿ ಗರಿಯಾಗಿ ಬರುತ್ತೆ. ಆಗ ತುಂಬ ಚೆನ್ನಾಗಿರುತ್ತೆ ಪಾಣಿ ರೊಟ್ಟಿ. ನೋಡಿ, ತುಂಬ ಟೇಸ್ಟಿಯಾದ ಪಾಣಿ ರೊಟ್ಟಿ. ನಿಮಗೆ ಅರ್ಥ ಆಗುತ್ತೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲೆಲ್ಲ ಕಾಳುಗಳೆಲ್ಲ, ಕಡಲೆ ಬೀಜ, ಹುಚ್ಚಳ್ಳು, ಪುಟ್ಟಳ್ಳು, ಇಲ್ಲಿ ನೋಡಿ, ಇಲ್ಲೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಬೆಳ್ಳುಳ್ಳಿ ಇದೆಲ್ಲ ತುಂಬ ಟೇಸ್ಟಿಯಾಗಿರುತ್ತೆ, ಮಾಡಿ ನೋಡಿ. Thank you friends.